ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to the channel. ಕೆಲವು ಮಕ್ಕಳು ಟೊಮೆಟೊ ತಿನ್ನೋದಿಲ್ಲ, ಈರುಳ್ಳಿ ತಿನ್ನೋದಿಲ್ಲ, ಕೊತ್ತಂಬರಿ ಸೊಪ್ಪು ತಿನ್ನೋದಿಲ್ಲ, ಬರೀ ರೈಸ್ನ ತಿನ್ನೋದು, ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ತಾರೆ. ಅಂಥ ಮಕ್ಕಳಿಗೆ ಇದು the best recipe ಅಂತಲೇ ನಾನು ಹೇಳ್ಬೋದು. ಸಿಂಪಲಾಗಿ ಮಾಡ್ಕೊಳ್ಳೋದು, ಕ್ವಿಕ್ಕಾಗಿ ಆಗುತ್ತೆ. ವರ್ಕಿಂಗ್ ವುಮೆನ್ಸ್ಗೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಬೇಗ ಹೋಗೋ ಮಕ್ಕಳಿಗೆ, ಟಿಫನ್ಗೆ ಎಲ್ಲದಕ್ಕೂ ಸಹ ಬೇಗನೆ ಆಗುತ್ತೆ. ಸಿಂಪಲಾಗಿ ಏನಿಲ್ಲ, ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ ಸೊಪ್ಪು ಸ್ವಲ್ಪ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಓಕೆ, ನೋ ಪ್ರಾಬ್ಲಮ್. ಎಲ್ಲದನ್ನು ಹಾಕ್ಕೊಂಡು ನೀಟಾಗಿ ನೀವು ಇದನ್ನು ಒಂದು 2 ನಿಮಿಷ 3 ನಿಮಿಷ ಬೇಯಿಸ್ಕೊಳ್ಳಿ. ಏನು ಜಾಸ್ತಿ ಬಾಯ್ಲ್ ಆಗಬೇಕಂತ ಏನಿಲ್ಲ, ಸುಮ್ಮನೆ ಆ ಕೊತ್ತಂಬರಿ ಸೊಪ್ಪು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳಿ, ಅಷ್ಟೇ ಸಾಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ. ಈ ಥರ ಮಾಡಿದ್ರೆ ಅವರೇನು ಸಪ್ರೇಟ್ ಮಾಡೋಕ್ಕಾಗೋದಿಲ್ಲ, ರುಚಿನೂ ಚೆನ್ನಾಗಿರುತ್ತೆ, ಕ್ವಿಕ್ಕಾಗುತ್ತೆ. ಯಾಕಂದರೆ ಪ್ರತಿಯೊಂದು ತರಕಾರಿನೂ ಸಹ ಮಕ್ಕಳ ದೇಹಕ್ಕೆ ಸೇರೋದು ತುಂಬಾ ಮುಖ್ಯ ಆಗಿರುತ್ತೆ. ಯಾಕಂದರೆ ನಮಗೆ ಗೊತ್ತಿರುತ್ತಲ್ವ, ಇದು ತಿಂದರೆ ಒಳ್ಳೇದು, ಅದು ತಿಂದರೆ ಒಳ್ಳೇದಲ್ಲ ಅಂತ ಮಕ್ಕಳಿಗೆ ಏನು ಗೊತ್ತಾಗುತ್ತೆ? ಅವ್ರ ಬಾಯಿಗೆ ಏನು ರುಚಿನೋ ಅದನ್ನು ತಿಂತಾರೆ. ಅದಕ್ಕೋಸ್ಕರ ನಾವು ಪೇರೆಂಟ್ಸ್ ಆದರೂ ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವರು ಸಹ ಇಷ್ಟಪಟ್ಟು ತಿಂತಾರೆ. ಕಾಲು ಚಿಗ ಆಗೋಷ್ಟು ಕೊಬ್ಬರಿ, ಬೇಯಿಸಿ ಹುರಿದಿಟ್ಕೊಂಡಿರೋಂಥ ಒಂದು ಐಟಮ್ಸು, ಜೊತೆಗೆ 2 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ನೀಟಾಗಿ ಪ್ಲೈನ್ ಪೇಸ್ಟ್ನ ಮಾಡ್ಕೊಳ್ಳಿ. ಮಸಾಲೆ ರೆಡಿ ಆಯಿತು. ನೆಕ್ಸ್ಟ್ ಇದಕ್ಕೆ ಒಂದು ಪಾತ್ರೆಗೆ ಎಣ್ಣೆ, ಸ್ಪೈಸಸ್ ಇದಲ್ವ, ನಾರ್ಮಲ್ tomato bath, ಪಲಾವ್ ಸ್ಪೈಸಸ್ ಏನೇನಿದೆ, ಚಕ್ಕೆ, ಲವಂಗ, ಏಲಕ್ಕಿ, ನಾರ್ಮಲ್ ಅದನ್ನೆಲ್ಲ ಹಾಕ್ಕೊಂಡು ನಾನಿಲ್ಲಿ ಕಳೆ ಬೀಜನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕಾ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನನಗೇನಾದರೂ ಕಾಳು ಜೊತೆಲಿ ರೈಸ್ ತಿನ್ನೋದಕ್ಕೆ ಇಷ್ಟ, ಅದಕ್ಕೋಸ್ಕರ ಈ ಥರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಕುದಿ, 1ರಿಂದ 2 ಕುದಿವರೆಗೂ ಕುದಿಸ್ಕೊಳ್ಳಿ. ಆವಾಗ ಎಲ್ಲ ಹಸಿ ವಾಸನೆ ಹೋಗಿ ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡು ನೀವು ತೊಳೆದಿಟ್ಟಿರೋಂಥ ಒಂದು ಅಕ್ಕಿನ ಹಾಕ್ಕೊಬೇಕು. ನಾನು 2 ಲೋಟ ಅಕ್ಕಿಗೆ 4 ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಅಕ್ಕಿ ಹಾಕ್ಬಿಟ್ಟು ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕು. ಏನಕ್ಕೆ ಕುದಿಬೇಕು ಅಂತಂದರೆ ಇಲ್ಲಿ ನಾವು ಮಸಾಲೆ ರುಬ್ಬಿರೋದ್ರಿಂದ ಈವಾಗಲೇ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಮಸಾಲೆ ಎಲ್ಲ ಮೇಲೇ ಎದ್ದೋಗ್ಬಿಡುತ್ತೆ. ಎಲ್ಲ ರೈಸ್ಗೂ ಈವನಾಗಿ ಸ್ಪ್ರೆಡ್ ಆಗೋದಿಲ್ಲ. ಮತ್ತು ನಮಗೆ ಮಿಕ್ಸ್ ಮಾಡೋದು ಕೆಲವು ಟೈಮ್ ಸಣ್ಣಗೆ ಅಂಟಂಟಾಗ್ಬಿಡುತ್ತೆ, ಅದೆಲ್ಲ ರಿಸ್ಕ್ ಇರುತ್ತಲ್ವ. ನೋಡಿ, ಈ ಥರ 1ರಿಂದ 2 ಕುದಿ ಬರೋವರೆಗೂ ನೀವು ಕೈ ಆಡಿಸ್ತಾನೆ ಇರಿ. ಆಮೇಲೆ ಲಿಡ್ನ ಕ್ಲೋಸ್ ಮಾಡಿದ್ರೆ ಸೂಪರಾಗಿರುವಂಥ ಒಂದು ಮಸಾಲೆ tomato bath ರೆಡಿ ಆಗುತ್ತೆ. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸಮಥಿಂಗ್ ಸ್ಪೆಷಲಾಗಿ ಮಾಡಿದ್ರೆ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. Thank you for watching.